ಎಸ್, ಇನ್ನು ವಿಜಯ್ ದಳಪತಿ ಅಭಿಮಾನಿಗಳು ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಹೊಸ ಪಕ್ಷ ಘೋಷಣೆಗೆ ಅಭಿಮಾನಿಗಳಲ್ಲಿ ಸಂಭ್ರಮ ಮುಗಿಲು ಮುಟ್ಟಿದೆ. ವಿಜಯ್ ಫೋಟೋಗೆ ಅಭಿಮಾನಿಗಳಿಂದ ಪೂಜೆ ಮಾಡಲಾಗ್ತಾ ಇದೆ. ಕಾಯಿ ಒಡೆದು ಅಭಿಮಾನಿಗಳಿಂದ ಪೂಜೆ ಸಲ್ಲಿಸಲಾಗ್ತಾ ಇದೆ. ತಮಿಳುನಾಡಿನಲ್ಲಿ ವಿಜಯ್ ಅಭಿಮಾನಿಗಳು ಜೈಕಾರವನ್ನ ಕೂಗ್ತಾ ಇದ್ದಾರೆ, ಬಹಳ ಸಂಭ್ರಮವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೊಸ ಪಕ್ಷ ಘೋಷಣೆಗೆ ಅಭಿಮಾನಿಗಳಲ್ಲಿ ಈಗ ಸಂಭ್ರಮ ಹೆಚ್ಚಾಗಿದೆ. ಸಾಕಷ್ಟು ಕಡೆ ಈಗಾಗಲೇ ಅಭಿಮಾನಿಗಳು ತಮ್ಮ ಸಂತಸವನ್ನ ಈ ರೀತಿಯಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರ ಫೋಟೋಗಳಿಗೆ ಪೂಜೆ ಮಾಡುವಂಥದ್ದು, ಅದರ ಮುಂದೆ ಕಾಯಿ ಹೊಡೆಯುವಂಥದ್ದು, ಬೇರೆ ಬೇರೆ ರೀತಿಯಾದಂತಹ ಪ್ರಾರ್ಥನೆಗಳನ್ನ ಸಲ್ಲಿಸುವಂಥದ್ದು, ಇದೆಲ್ಲವೂ ಕೂಡ ಸದ್ಯಕ್ಕೆ ತಮಿಳುನಾಡಿನಲ್ಲಿ ಆಗ್ತಾ ಇದೆ. ಇಲ್ಲಿ ಗಮನಿಸ್ತಾ ಇದೀವಲ್ಲ ವಿಜಯ್ ಅಭಿಮಾನಿಗಳು ಯಾವ ರೀತಿಯಾಗಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ ಅಂತ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡುತ್ತಾರೆ ನಮ್ಮ ಪ್ರತಿನಿಧಿ ಮಂಗಳ. ಮಂಗಳ, ವಿಜಯ್ ಅಭಿಮಾನಿಗಳಿಗೆ ಒಂದು ಕಡೆ ಸಂಭ್ರಮ, ವಿಜಯ್ ಅವರು ಹೊಸ ಪಕ್ಷವನ್ನ ಘೋಷಣೆ ಮಾಡ್ತಾ ಇರುವಂತದ್ದು, ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾ ಇರುವಂತದ್ದು. ಬಟ್ ಇದರ ಬೆನ್ನಲ್ಲೇ ಒಂದ್ ರೀತಿಯಾದಂತಹ ಆತಂಕ ಕೂಡ ಹೆಚ್ಚಾಗ್ತಾ ಇದೆ. ಯಾಕಂದ್ರೆ ಅವರು ಇನ್ನು ಮುಂದೆ ಸಿನಿಮಾಗಳು ಮಾಡ್ತಾರಾ ಇಲ್ವಾ ಅನ್ನೋ ಒಂದು ಪ್ರಶ್ನೆಗಳು ಕೂಡ ಈ ಸದ್ಯಕ್ಕೆ ಕಾಡ್ತಾ ಇರುವಂತದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಜಯ್ ಅವರ ನಿಲುವೇನು ಹಾಗಾದ್ರೆ?
ಹೌದು ಶಮಂತ್, ಒಂದ್ ಕಡೆ ಅವರ ಒಂದು ಏನು ರಾಜಕೀಯ ಎಂಟ್ರಿ ಇದೆ ಅದು ಅಭಿಮಾನಿಗಳಿಗೆ ಒಂದ್ ರೀತಿ ಖುಷಿ ವಿಚಾರ ಆದ್ರೆ, ಮತ್ತೊಂದು ಕಡೆ ಅವರು ಇನ್ ಮುಂದೆ ಸಿನಿಮಾ ಮಾಡೋದಿಲ್ಲ ಅನ್ನೋ ಒಂದು ಒಂದು ಸ್ಯಾಡ್ ನ್ಯೂಸ್ ಕೂಡ ಈಗ ಹೊರಗಡೆ ಬಂದಿರುವಂತದ್ದು. ಅಂದ್ರೆ ಈಗ ಆಲ್ರೆಡಿ ನೀವು ನೋಡ್ತಾ ಇರ್ಬೋದು, ಅಂದ್ರೆ ನಾವು ನೋಡಿದೀವಿ, ಅಂದ್ರೆ ಮೆಗಾಸ್ಟಾರ್ ಚಿರಂಜೀವಿ ಅವರು ಪ್ರಜಾರಾಜ್ಯಂ ಪಕ್ಷವನ್ನ ಸ್ಥಾಪಿಸ್ತಾರೆ, ಅದಾದ ನಂತರ ಅವರು ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ಳಲ್ಲ. ಸೊ ಹತ್ತು ವರ್ಷಗಳ ಕಾಲ ಅವರು ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿರಲಿಲ್ಲ. ಹೀಗಾಗಿ ಇಡೀ ಟಾಲಿವುಡ್ ಅಭಿಮಾನಿಗಳು ಅಂದ್ರೆ ಅಸಂಖ್ಯಾತ ಅಭಿಮಾನಿಗಳನ್ನ ಮೆಗಾಸ್ಟಾರ್ ಚಿರಂಜೀವಿ ಅವರು ಹೊಂದಿರ್ತಾರೆ. ಆದ್ರೆ ಅವರು ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಿಲ್ಲ, ಬರೀ ರಾಜಕೀಯದಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ರಾಜಕೀಯದಲ್ಲೂ ಕೂಡ ಅವರಿಗೆ ಯಾವುದೇ ರೀತಿ ಒಂದು ಗೆಲುವು ಸಿಗೋದಿಲ್ಲ. ಹೀಗಾಗಿ ಅಭಿಮಾನಿಗಳಂತೂ ತುಂಬಾ ಸ್ಯಾಡ್ ಆಗಿರ್ತಾರೆ. ಅದಾದ ನಂತರ ಹತ್ತು ವರ್ಷಗಳ ನಂತರ ಅವರು ಕಮ್ ಬ್ಯಾಕ್ ಆದಾಗ ಅಭಿಮಾನಿಗಳ ಖುಷಿಗೆ ಪಾರವೇ ಇಲ್ಲದೆ ಇರೋದನ್ನ ನಾವೆಲ್ಲರೂ ಕೂಡ ನೋಡಿರ್ತೀವಿ. ಇದೀಗ ಇಳೆಯ ದಳಪತಿ ವಿಜಯ್ ಅವರ ವಿಷಯದಲ್ಲೂ ಕೂಡ ಇದೇ ಆಗ್ತಿರುವಂತದ್ದು. ಅಂದ್ರೆ ಅವರು ರಾಜಕೀಯಕ್ಕೆ ಫುಲ್ ಅಂದ್ರೆ ಫುಲ್ ಪ್ಲೆಡ್ಜ್ ಆಗಿ ನಾನು ರಾಜಕೀಯದಲ್ಲೇ ಇರಬೇಕು, ಅಂದ್ರೆ ಎರಡು ದೋಣಿಯಲ್ಲಿ ಕಾಲಿಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅವರು ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಅವರು ಹೇಳಿರುವಂತದ್ದು, ನಾನು ಯಾರ ಜೊತೆನೂ ಕೂಡ ಅಲಯನ್ಸ್ ಮಾಡ್ಕೊಳ್ಳಲ್ಲ, ಜೊತೆಗೆ ಸ್ವತಂತ್ರ ಪಕ್ಷವನ್ನ ಮೂಲಕ ನಾನು ಎಂಟ್ರಿ ಕೊಡ್ತೇನೆ ಅನ್ನೋ ಒಂದು ಮಾತನ್ನ ಅವರು ಹೇಳಿರೋ ಒಂದು ಕಾರಣಕ್ಕೆ ಈಗ two thousand twenty four election ಅಲ್ಲಿ ಅವರು ಯಾವುದೇ ರೀತಿ ಸ್ಪರ್ಧೆ ಮಾಡ್ತಾ ಇಲ್ಲ. ಇನ್ನು ಐದು ವರ್ಷಗಳ ಕಾಲ ಅವರು ಪಕ್ಷವನ್ನ ಒಂದು ಪ್ರಬಲ ಪಕ್ಷವಾಗಿ ಒಂದು ಸ್ಥಾಪನೆ ಅಂದ್ರೆ ಒಂದು ಮಾಡ್ಬೇಕಾಗಿರುತ್ತೆ, ಆ ಒಂದು ಪಕ್ಷವನ್ನ ಪ್ರಬಲವಾಗಿ ಅದನ್ನ ಮುಂದೆ ತಗೊಂಡ್ ಬರ್ಬೇಕಾಗಿರುತ್ತೆ. ಹೀಗಾಗಿ ಸಿನಿಮಾದಲ್ಲಿ ತೊಡಗಿಸ್ಕೊಂಡ್ರೆ ಅಂದ್ರೆ ವಿಜಯ್ ಅವರು ಸಿನಿಮಾ ಅಂತ ಅಂದಾಗ ಅದಕ್ಕೆ ಒಂದು ಸುಮಾರು ಒಂದು ಅರವತ್ತು ದಿನಗಳಾದ್ರೂ ಟೈಮ್ ತೆಗೆದುಕೊಳ್ಳುತ್ತೆ, ಅರವತ್ತೈದರಿಂದ ಎಪ್ಪತ್ತು ದಿನ. ಹೀಗಾಗಿ ಅಷ್ಟು ದಿನಗಳ ಕಾಲ ಒಂದೇ ಸಿನಿಮಾಗೆ ಒಂದು ಕಾಲ್ ಶೀಟ್ ಅನ್ನ ನೀಡಿದ್ರೆ ಅದ್ರ ಜೊತೆಗೆ ಈ ಒಂದು ರಾಜಕೀಯ ಪಕ್ಷವನ್ನ ನಡೆಸೋದು ಹೇಗೆ ಅಂದ್ರೆ ತಮಿಳ್ನಾಡಿನಲ್ಲಿ ಏನೋ ಎರಡ್ ಮೂರ್ ಪಕ್ಷಗಳಿಲ್ಲ, ತಮಿಳ್ನಾಡಲ್ಲಿ ಸುಮಾರು ಒಂದು ಇಪ್ಪತ್ತೈದಕ್ಕೂ ಹೆಚ್ಚು ಪಾರ್ಟಿಗಳಿದೆ, ರಾಜಕೀಯ ಪಕ್ಷಗಳಿದೆ.
Okay
ಹೀಗಾಗಿ ಕಾಂಪಿಟೇಷನ್ ಅನ್ನೋದು ಸಿಕ್ಕಾಪಟ್ಟೆ ಇದ್ದೇ ಇರುತ್ತೆ. ಹೀಗಾಗಿ ಅವರು ಈ ಒಂದು ನಿಲುವನ್ನ ತೆಗೆದುಕೊಂಡಿರುವಂತದ್ದು. ಈಗ sixty ninth cinema GOAT announce ಮಾಡಿರುವಂತದ್ದು ಅವರು. ಇದು ಕೂಡ ಪೊಲಿಟಿಕಲ್ ಆಕ್ಷನ್ ಥ್ರಿಲ್ಲರು. ಅಂದ್ರೆ ಈ ಸಿನಿಮಾದಲ್ಲೂ ಕೂಡ ಏನು ಈಗ ಆಲ್ರೆಡಿ ಅವ್ರು ಸಾಕಷ್ಟು ಬಾರಿ ಅವ್ರ ಸಿನಿಮಾಗಳಲ್ಲಿ ಸರ್ಕಾರವನ್ನ ಎಚ್ಚೆತ್ತುವಂತ ಒಂದು ಮೆಸೇಜ್ ಅನ್ನ ಇಟ್ಕೊಂಡು ಸಿನಿಮಾಗಳನ್ನ ಮಾಡಿರುವಂತದ್ದು.
okay
ಸೊ ಹೀಗಾಗಿ ಈ ಸಿನಿಮಾದ ಮೂಲಕ ಅವರು ಕೊನೆಯ ಸಿನಿಮಾ ಈ ಗೋಟ್ ಅನ್ನೋ ಒಂದು ಸಿನಿಮಾ ಆಗಲಿದೆ ಅನ್ನೋ ಒಂದು ಆ ಸುದ್ದಿ ಈಗ ಬರ್ತಿರುವಂತದ್ದು ಶಮಂತ್. ಹೀಗಾಗಿ ಅಭಿಮಾನಿಗಳಿಗೆ ನಿರಾಸೆ ಕೂಡ ಆಗಿರುವಂತದ್ದು.
ಧನ್ಯವಾದ ಮಂಗಳ ನಿಮ್ಮೆಲ್ಲ ಮಾಹಿತಿಗಾಗಿ.